ಗುರುವಿಲ್ಲದ ಮಾರ್ಗ, ನದಿಯಿಲ್ಲದ ಸೇತುಬಂಧ. ಗುರುವಿಲ್ಲದ ಭಕ್ತಿ, ದೀಪವಿಲ್ಲದ ಮಂಟಪ. ಗುರುವಿಲ್ಲದ ಜೀವ, ದಿಕ್ಕಿಲ್ಲದ ನೌಕೆ. ನಮಸ್ಕಾರ ಪ್ರೀತಿಯ ಆತ್ಮಬಂಧುಗಳೇ. ಜೀವನದಲ್ಲಿ ಎಲ್ಲರಿಗೂ ಒಮ್ಮೆ ಕೇಳುವ ಪ್ರಶ್ನೆ, ನಾನು ಯಾಕೆ ಹುಟ್ಟಿದ್ದೇನೆ? ಈ ಜೀವನದ ಅರ್ಥವೇನು? ನಿಜವಾದ ಗುರುಗಳು ಕೇವಲ ಉಪದೇಶಿಸುವವರಲ್ಲ, ಅವರು ಜೀವನವನ್ನೇ ಗುರುಮಂತ್ರವಾಗಿ ಬದಲಾಯಿಸುವವರು. ಇವತ್ತು ತಿಳಿಯೋಣ, ಗುರುಗಳಿಂದ ಪಡೆಯುವ ಪ್ರಾಯೋಗಿಕ ಜ್ಞಾನ, ಸಾಧನೆಯ ರಹಸ್ಯಗಳು ಮತ್ತು ಸಾಮಾನ್ಯ ಜೀವನದಲ್ಲಿ ಅದನ್ನು ಹೇಗೆ ಅನ್ವಯಿಸಬಹುದು. ಆ ಹುಡುಕಾಟದಲ್ಲಿ ಅವನು ಹೊರಟಿದ್ದಾನೆ ಗುರುವನ್ನು ಹುಡುಕಲು. ಯೋಗದ ಅಂತಿಮ ಗುರಿ ಸ್ವರೂಪಾವಸ್ಥಾನಂ, ಅಂದರೆ ನಾವೇ ಪರಮಾತ್ಮನೆಂಬ ನಿಜವನ್ನು ಅನುಭವಿಸುವ ಸ್ಥಿತಿ. ಅದಕ್ಕೆ ದಾರಿ ತೋರುವವರು ಗುರು. ಒಂದು ಕ್ಷಣ ಗುರು ಒಂದು ನೋಟ ಹಾಕಿದರಷ್ಟೇ ನಿನ್ನೊಳಗಿನ ಅನಂತ ತೇಜಸ್ಸು ಹೊತ್ತಿ ಉರಿಯುತ್ತದೆ. ಅದೇ ಶಕ್ತಿಪಾತ, ಅದೇ ದೀಕ್ಷೆ, ಅದೇ ಆತ್ಮಸಾಕ್ಷಾತ್ಕಾರದ ದಾರಿ. ಕೆಲವೊಮ್ಮೆ ಶಿಷ್ಯರೇ ಗುರುವನ್ನು ಹುಡುಕುವುದಿಲ್ಲ, ಗುರುಗಳೇ ಶಿಷ್ಯರನ್ನು ಹುಡುಕುತ್ತಾರೆ. ಅವರು ಬರುತ್ತಾರೆ ಶಿಷ್ಯನ ಹೃದಯದ ಕರೆಗೆ ಸ್ಪಂದಿಸಿ, ಅವನ ಪೂರ್ವಜನ್ಮದ ಪವಿತ್ರ ಸಂಬಂಧವನ್ನು ನೆನೆಸಿ, ಅವನ ಆತ್ಮಯಾತ್ರೆಗೆ ದಾರಿ ತೋರಿಸಲು. ಅದೇ ಕ್ಷಣ ಅವನ ಬದುಕು ಬದಲಾಗುತ್ತದೆ. ಅವನ ಕಣ್ಣು ಕಾಣದ ಹಾದಿಗೆ ಬೆಳಕು ಸಿಗುತ್ತದೆ. ಅವನ ಹೃದಯದಲ್ಲಿ ಶಬ್ದವಿಲ್ಲದ ಪ್ರೀತಿ ಮೂಡುತ್ತದೆ. ಈ ಮಾತು ಅನೇಕರನ್ನು ಪ್ರೇರೇಪಿಸಿದೆ. ಶಿಷ್ಯ ಸಿದ್ಧನಾದಾಗ ಗುರು ಪ್ರತ್ಯಕ್ಷರಾಗುತ್ತಾರೆ. ಆದರೆ ಇದಕ್ಕೂ ಮುಂದುವರಿದ ಸತ್ಯವಿದೆ. ಶಿಷ್ಯ ಸಿದ್ಧನಾಗಿದ್ದರೂ ಗುರು ಕೆಲವೊಮ್ಮೆ ಮೊದಲ ಹೆಜ್ಜೆಯನ್ನೇ ಇಡುತ್ತಾರೆ. ಇದಕ್ಕೆ ಉದಾಹರಣೆ ರಾಮಕೃಷ್ಣ ಪರಮಹಂಸರು ತಮ್ಮ ಶಿಷ್ಯನನ್ನು ಕನಸಿನಲ್ಲಿ ನೋಡಿದವರು. ರಾಮದಾಸರು ತಮ್ಮ ಶಿಷ್ಯನನ್ನು ಕಾಡಿನಿಂದ ಕರೆದುಕೊಂಡು ಬಂದವರು. ಶಿವಯೋಗಿಗಳು ತಮ್ಮ ಶಿಷ್ಯನನ್ನು ಶಬ್ದವಿಲ್ಲದ ಕರೆಯ ಮೂಲಕ ಸೆಳೆದವರು. ಪತಂಜಲಿ ಯೋಗದ ಪ್ರಕಾರ ಕ್ಲೇಶಗಳು, ಅಜ್ಞಾನ, ಅಸ್ಮಿತಾ, ರಾಗ, ದ್ವೇಷ, ಅಭಿನಿವೇಶ ಇವುಗಳ ಶುದ್ಧಿ ಮಾಡದೆ ಮೋಕ್ಷ ಸಾಧ್ಯವಿಲ್ಲ. ಗುರು ಎಷ್ಟು ಶ್ರೇಷ್ಠರಾಗಿದೆಯೆಂದರೆ ಅವರ ದರ್ಶನ, ಅವರ ಮೌನ, ಅವರ ಶಕ್ತಿಪಾತವೇ ಈ ಕ್ಲೇಶಗಳ ಕ್ರಿಯಾಶಮನ ಮಾಡುತ್ತದೆ. ಅವರಿಗೆ ವೇದ ಬೋಧೆ ಕೇಳಬೇಕಾಗಿಲ್ಲ, ಅವರಿಗೆ ಪಂಚಾಂಗ ಪಾಠ ಬೇಕಾಗಿಲ್ಲ, ಅವರಿಗೆ ಬೇಕಾದ್ದೆಂದರೆ ಶಿಷ್ಯನ ಒಳಗಿನ ಶ್ರದ್ಧೆ ಮತ್ತು ಶರಣಾಗತಿ.
ಯೋಗದ ಶ್ರೇಷ್ಠ ಸ್ಥಿತಿ ಸಂಪ್ರಜ್ಞಾತ ಸಮಾಧಿ, ಅದಕ್ಕೆ ನೂರಾರು ಜನ್ಮಗಳ ಪುಣ್ಯ ಬೇಕು. ಆದರೆ ನಿಜವಾದ ಗುರು ಸಿಕ್ಕರೆ ಒಂದು ದೀಕ್ಷೆಯ ಶಕ್ತಿಯಿಂದಲೇ ಆ ಸ್ಥಿತಿಗೆ ದಾರಿ ತೆರೆದು ಹೋಗಬಹುದು. ನಿಜವಾದ ಗುರು ನಮಗೆ ಕೊಡುವ ಶ್ರೇಷ್ಠ ವರಗಳು ಏನು? ಅಂತರಂಗದ ಜ್ಞಾನ. ಗುರುಗಳು ಶಿಷ್ಯರಿಗೆ ಬಾಹ್ಯ ಜಗತ್ತಿನಿಂದ ಆತ್ಮದತ್ತ ದೃಷ್ಟಿ ತಿರುಗಿಸಲು ಸಹಾಯ ಮಾಡುತ್ತಾರೆ. ಇದರ ಮೂಲಕ ನಾನು ಯಾರು, ಜೀವನದ ಗುರಿ ಏನು ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಮೋಕ್ಷ ಅಥವಾ ಮುಕ್ತಿ. ಹಿಂದೂ ಮತ್ತು ಬೌದ್ಧ ತತ್ವಶಾಸ್ತ್ರದಲ್ಲಿ ಗುರುಗಳು ಸಂಸಾರ ಚಕ್ರದಿಂದ, ಜನನ ಮರಣದ ಚಕ್ರ, ಮುಕ್ತಿ ಪಡೆಯಲು ಸಹಾಯ ಮಾಡುತ್ತಾರೆ. ಇದು ಆಧ್ಯಾತ್ಮಿಕ ಸಾಧನೆಯ ಅಂತಿಮ ಗುರಿ. ನಿಸ್ವಾರ್ಥ ಸೇವೆ ಮತ್ತು ಪ್ರೇಮದ ದೃಷ್ಟಿ. ನಿಜವಾದ ಗುರುಗಳು ಲೋಕಕಲ್ಯಾಣ ಮತ್ತು ಸರ್ವಭೂತಗಳಲ್ಲಿ ಒಂದೇ ದೈವತ್ವವನ್ನು ನೋಡುವ ದೃಷ್ಟಿಯನ್ನು ನೀಡುತ್ತಾರೆ. ಇದು ಸ್ವಾರ್ಥತ್ಯಾಗ ಮತ್ತು ಸಹಾನುಭೂತಿಯನ್ನು ಬೆಳೆಸುತ್ತದೆ. ಶಾಸ್ತ್ರವನ್ನೆಲ್ಲ ಓದಿದವನಾದರೂ, ತಪಸ್ಸಿನಲ್ಲಿ ಕಾಲ ಕಳೆಯುವವನಾದರೂ ಒಂದನ್ನು ಮರೆಯಬಾರದು. ಗುರುವಿಲ್ಲದ ಮಾರ್ಗ ನದಿಯಿಲ್ಲದ ಸೇತುಬಂಧ. ಗುರುವಿಲ್ಲದ ಭಕ್ತಿ ದೀಪವಿಲ್ಲದ ಮಂಟಪ. ಗುರುವಿಲ್ಲದ ಜೀವ ದಿಕ್ಕಿಲ್ಲದ ನೌಕೆ. ಆದ್ದರಿಂದ ಗುರುವಿನ ಗುಲಾಮನಾಗಿ ನಗುವವರೆಗೆ ದೇವರು ಬಾಗಿಲ ತೆಗೆಯುವುದಿಲ್ಲ. ಮುಕ್ತಿಯ ದ್ವಾರವು ನಿಶ್ಶಬ್ದವಾಗಿಯೇ ಇರುತ್ತದೆ. ನೀವೀಗ ಖಚಿತವಾಗಿ ಕೇಳಬೇಕು, ನಿಮಗೆ ಅಂತಹ ಗುರು ಸಿಕ್ಕಿದ್ದಾನಾ? ಈ ವಿಡಿಯೋ ನಿಮ್ಮನ್ನು ಸ್ಪರ್ಶಿಸಿದ್ದರೆ ಕಾಮೆಂಟ್ ಮಾಡಿ, ನನ್ನೊಳಗಿನ ಬೆಳಕು ಅರಿತುಕೊಂಡೆ. ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ಆಧ್ಯಾತ್ಮಿಕ ಯಾನಕ್ಕೆ.